ನಾಗರಿಕ ವಾಸರೆ ಕರ್ನಾಟಕದಲ್ಲಿ ರಾಮನಗರ ಜಿಲ್ಲಾದಲ್ಲಿ ಕನಕಪುರ ತಾಲೂಕದಲ್ಲಿ ಚಾಕನಹಳ್ಳಿ ಗ್ರಾಮದಲ್ಲಿ ಇಲ್ಲಿ ಆರೋಗ್ಯ ಕೆಡಿಸೋರು, ಸುಪಾರಿ ಕೆಲಸ ಮಾಡೋರು ಮತ್ತು ಹನಿ ಟ್ರ್ಯಾಪ್ ಐಡಿಯಾ ಓಡಿಸೋರು ನನಗೂ ಇಲ್ಲಿ ಕಾಟ ಕೊಡೋದು ಐದಾರು ತಿಂಗಳಿಂದ ಅಭ್ಯಾಸ ಆಯಿತು. ಇದು ಪೊಲೀಸವ್ರಿಗೆ ಹೇಳಿದ್ನಿ, ಅವರು ಕ್ರಮ ತಗೊಳ್ತೀನಿ ಅಂತ ಹೇಳಿದರು. ಅವರು ಒಂದು ಸಲ ಕರೆದು ಮಾತಾಡಿದರು. ಆದರೂ ದಿನಪರ್ತಿ ಈ ಹನಿ ಟ್ರ್ಯಾಪು, ಆರೋಗ್ಯ ಕೆಡಿಸೋರು, ಸುಪಾರಿ ಕೆಲಸ ಮಾಡಿ ತಲೆ ಕೆಡಿಸೋರು, ಮನೆಯಲ್ಲಿ ತಾಯಿಗೆ ಹೆಂಡ್ತಿಗೆ ತಲೆ ಕೆಡಿಸೋರು, ನನಗೆ ತಲೆ ಕೆಡಿಸೋರು ಜಾಸ್ತಿ ಆಗಿದ್ದಾರೆ. ದಯವಿಟ್ಟು ಪೊಲೀಸವರಾಗಲಿ ಕಾನೂನಾಗಲಿ ಕ್ರಮ ತಗೊಳ್ಳುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೀದಿಯಲ್ಲಿ ಹೋಗುವಾಗ ದೌರ್ಜನ್ಯ ಮಾಡಿ ಯಾರನ್ನೋ ಒಬ್ಬರನ್ನ ಲೇಡೀಸ್ನ ಅಡ್ಡ ಇಟ್ಟು ನೀವು ಹಿಂಗೆ ಮಾಡಿದೆ ಹಂಗೆ ಮಾಡಿ, ನಾನು ಯಾರು ನಿಮ್ಮ ಮುಟ್ಟೇ ಇಲ್ಲ ಇಲ್ಲಿ ತನಕ, ಇಲ್ಲಿ ಯಾರು ಲೇಡೀಸ್ನ ಮುಟ್ಟಿಲ್ಲ. ಆದರೂ ಬೇಕಾಗಿ ಈ ಥರ ಕಲ್ ತಲೆ ಕೆಡಿಸೋರ ಮೇಲೆ ದಯವಿಟ್ಟು ಕ್ರಮ ತಗೊಳ್ಳಿ. ದಿನಪರ್ತಿ ಇಲ್ಲಿ ಜೀವನ ಮಾಡೋದು ಕಷ್ಟವಾಯಿತು. ಧನ್ಯವಾದ.